ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, R C B ತಂಡದಿಂದ will Jacks ಅವರು ಹೊರಗೆ ಹೋದ ನಂತರ ನಮ್ಮ R C B ತಂಡದ ಮುಂದಿನ ನಡಿಗೆ ಏನು, ಹೇಗೆ ನಮ್ಮ ಒಂದು R C B ತಂಡದ ಪ್ಲೇಯಿಂಗ್ ಇಲೆವೆನ್ ಇರಲಿದೆ, ಹಾಗೆ R C B versus C S K ಮ್ಯಾಚಲ್ಲಿ ಯಾವ ರೀತಿ ನಮ್ಮ R C B ತಂಡ ಒಂದು ಪ್ಲೇಯಿಂಗ್ ಇಲೆವೆನ್ನ ಆಡಿಸ್ತಾರೆ ಅಂತ ನೋಡಬೇಕಾಗತ್ತೆ. ಹಾಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾರು ಹೊಸ ಪ್ಲೇಯರು ಈ ಒಂದು ನಮ್ಮ ತಂಡಕ್ಕೆ ಬರ್ತಾ ಇದ್ದಾರೆ ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ನಮ್ಮ R C B ತಂಡದ ಅಭಿಮಾನಿಗಳು ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ R C B versus C S K ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಗೈಸ್, ಮೇ ಹದಿನೆಂಟನೇ ತಾರೀಕು R C B versus C S K ಈ ಒಂದು ಪಂದ್ಯಕ್ಕಿಂತ ಮುಂಚೆನೆ ನಮ್ಮ ಒಂದು R C B ತಂಡಕ್ಕೆ ಒಂದು ಬಿಗ್ ಶಾಕ್ ಬಂದಿದೆ. ಯಾಕಂದ್ರೆ ಇಂಗ್ಲೆಂಡ್ ತಂಡದ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅಲ್ಲ, will Jacks ಅವರು ನಮ್ಮ R C B ತಂಡದಿಂದ ಹೊರಗೆ ಹೋಗಿದ್ದಾರೆ. ಹಾಗೆ ಟಾಪ್ಲಿ ಅವರು ಕೂಡ ಹೊರಗಡೆ ಹೋಗಿದ್ದಾರೆ. ಈ ಇಬ್ರು ಪ್ಲೇಯರ್ಸು ಕೂಡ ಚೆನ್ನಾಗಿ ಆಡ್ತಿದ್ರು ಇದರಲ್ಲಿ. ಆದರೂ ಕೂಡ ಒಬ್ಬ ಪ್ಲೇಯರು ಯಾರು, will Jacks ಅವರು ಬೆಂಕಿ ಆದಂಥ ಆಟವನ್ನು ಆಡ್ತಿದ್ರು, ಸೆಂಚುರಿ ಕೂಡ ಹೊಡೆದಿದ್ರು. ಆದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇರುವಂಥ ಕಾರಣದಿಂದ ಇಂಗ್ಲೆಂಡ್ ತಂಡದವರು ಕರೆಸ್ಕೊಂಡಿದ್ದಾರೆ ವಾಪಸ್ಸು ಅವರ ಒಂದು ಇಂಗ್ಲೆಂಡ್ ಟೀಮ್ಗೆ. ಆದರೆ ಇಲ್ಲಿ will Jacks ಅವರು R C B ತಂಡದಿಂದ ಹೋದ ನಂತರ ನಮ್ಮ R C B ಒಂದು ಆ, ತಂಡ ಏನಿದೆ, ಯಾರನ್ನ ಆಡಿಸ್ತಾರೆ ಅನ್ನೋದು ಪ್ರಶ್ನೆ ಮೂಡಿ ಬಂದಿದೆ ಇಲ್ಲಿ. ಆದ್ರೆ ಇಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು I P L starting ಇಂದಾನು ಕೂಡ ಔಟ್ ಆಫ್ ಫಾರ್ಮ್ ಅಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಬರ್ತಾರೆ, ಒಂದೆರಡು ಬಾಲ್ಗೆನೆ ಔಟ್ ಆಗಿ ಹೋಗ್ತಾ ಇದ್ದಾರೆ, ಡಕ್ಔಟ್ ಆಗಿ ಹೋಗ್ತಾ ಇದ್ದಾರೆ. ಫಿಫ್ಟಿ ರನ್ಸ್ ಅಂತೂ ಬಂದೇ ಇಲ್ಲ, ಕನ್ಸು ಅಂತ ಹೇಳ್ಬೋದು. ಯಾಕಂದ್ರೆ ಮ್ಯಾಕ್ಸ್ವೆಲ್ ಅವರು ಆಡ್ಲೇಬೇಕು ಗುರು. ಯಾಕಂದ್ರೆ C S K ವಿರುದ್ಧ ಆಡಿದ್ರೆ ಮಾತ್ರನೇ ನಾವು I P L two thousand twenty four play ಆಫ್ಗೆ entry ಆಗಿ ಆಗೋಕೆ ಆಗೋದು. C S K ವಿರುದ್ಧ ಗೆದ್ದ ಮೇಲೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಾವು ಮೇಲೆ ಬಂದ್ರೆ ಮಾತ್ರನೇ ನಾವು ಪ್ಲೇ ಆಫ್ಗೆ ಎಂಟ್ರಿ ಆಗಿರ್ತೀವಿ. C S K ವಿರುದ್ಧ ಸೋತ್ರೆ I P L ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹೊರಗೆ ಬೀಳಬೇಕಾಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಮ್ಯಾಕ್ಸ್ವೆಲ್ ಅವರು will ಜಾಕ್ಸ್ಗೆ ರೀಪ್ಲೇಸ್ಮೆಂಟ್ ಅನ್ಕೊಂಡಿದ್ವಿ. ಆದ್ರೆ ಆಮೇಲೆ ಮ್ಯಾಕ್ಸ್ವೆಲ್ ಔಟ್ ಆಫ್ ಫಾರ್ಮ್ ಅಲ್ಲಿ ಇದ್ದಾರೆ ಅಂತ ತಿಳಿತು. ಔಟ್ ಆಫ್ ಫಾರ್ಮ್ ಅಲ್ಲಿ ಮ್ಯಾಕ್ಸಿ ಇದ್ದಾರೆ, will Jacks ಅವರು ಆಡಬೇಕು ಅಂತ ಅನ್ಕೊಂಡಿದ್ವಿ. ಆದ್ರೆ ಸದ್ಯಕ್ಕೆ will Jacks ಅವರು ಇಲ್ಲ, ಮ್ಯಾಕ್ಸ್ವೆಲ್ ಅವರು ಫಾರ್ಮ್ಗೆ ಬಂದು ಆಡಲೇಬೇಕಾಗತ್ತೆ. ವಿಶ್ವದ ನಂಬರ್ ಒನ್ ಆಟಗಾರ, ಬೆಂಕಿ ಆದಂಥ ಪ್ಲೇಯರ್, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಅವರ ಒಂದು ರೀಪ್ಲೇಸ್ಮೆಂಟ್ಗೆ ಬಂದಿದ್ದಾರೆ. ನೆಕ್ಸ್ಟ್ ಮ್ಯಾಚ್ ಮೇ ಹದಿನೆಂಟನೇ ತಾರೀಕು C S K versus R C B. C S K ವಿರುದ್ಧದ ಪಂದ್ಯಕ್ಕೆ ಮ್ಯಾಕ್ಸ್ವೆಲ್ ಆಡ್ತಾರೆ. ಜಡೇಜಾಗೆ ಮಹೇಶ್ ತೀಕ್ಷಣ ಅವ್ರನ್ನ ಜ ಮ್ಯಾಕ್ಸ್ವೆಲ್ ಅವರು ಕೈಗೆ ತಗೊಂಡು ಹೊಡಿಬೇಕಾಗತ್ತೆ. ಪಕ್ಕ ಹೊಡೆದೇ ಹೊಡಿತಾರೆ ಫಾರ್ಮ್ಗೆ ಬಂದು ಅಂತ ಹೇಳ್ತೀನಿ. ನಮ್ಮ R C B ತಂಡ ಈ ಒಂದು ಮ್ಯಾಚ್ನ ಗೆಲ್ಲಬೇಕು. ಗೆದ್ದಾಗ ಮ್ಯಾಕ್ಸ್ವೆಲ್ ಅವರಿಂದ ಗೆಲ್ಲಬೇಕಾಗತ್ತೆ, ಅವರು ಫಾರ್ಮ್ಗೆ ಬಂದು ಆಡಬೇಕು. ಆಗ ಮಾತ್ರ ನಮ್ಮ R C B ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುತ್ತೆ. R C B versus C S K ಯಾರು ಗೆಲ್ತಾರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. C S K ವಿರುದ್ಧ ಹದಿನೆಂಟು ಓವರ್ಸಿಂದ ಗೆಲ್ಲಬೇಕಾಗುತ್ತೆ. ಹದಿನೆಂಟು ಓವರ್ಸಲ್ಲಿ ಮ್ಯಾಚ್ನ ಮುಗಿಸಿ ಗೆದ್ರೆ ಮಾತ್ರ R C B ತಂಡ ಪ್ಲೇ ಆಫ್ಗೆ ಹೋಗುತ್ತೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. R C B ಅಭಿಮಾನಿಗಳು ಇದ್ರೆ ಇವಾಗಲೇ ಈ ಸಲ ಕಪ್ ನಮ್ಮದೇ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.